ನಮಸ್ತೆ ವೀಕ್ಷಕರೇ, ನಾನು SHILPA SHASHIKUMAR. Info ಮಾಸ್ಟರ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಿ ಅನ್ಕೋತೀನಿ. ಈ ವಿಡಿಯೋ ಏನಿದ್ರೂ ನಮ್ಮ ಆದಾಯ ಮಿತಿಯಾದದ್ದು, ಸ್ವಲ್ಪ ಸಂಬಳ ಸ್ವಲ್ಪ ಕೂಲಿ ಬರುತ್ತೆ ಅನ್ನೋರು, ಕೋಟಿಗೆ ಬಾಳುವ ಶ್ರೀಮಂತರು ಆಗದಿದ್ದರೂ ತೀರಾ ಬಡವರು ಸ್ವಲ್ಪ ಅನುಕೂಲಸ್ಥರಾಗಲು, ಬಡತನ ರೇಖೆಗಿಂತ ಮೇಲಿನವರು ಮಿಡಲ್ ಕ್ಲಾಸ್ ಮಟ್ಟಕ್ಕೆ ಏರಲು, ಇನ್ನು ಮಿಡಲ್ ಕ್ಲಾಸ್ ಅವರು ಅತಿ ಶ್ರೀಮಂತರು ಕೋಟ್ಯಾಧಿಪತಿಗಳು ಆಗದಿದ್ದರೂ ಶ್ರೀಮಂತರ ಹಾಗೆ ಹಾದಿಗೆ ಮುನ್ನುಗ್ಗೋಕೆ ಸ್ಫೂರ್ತಿಯಾಗುತ್ತೆ. ಮತ್ತೆ ಹೇಳ್ತಿದ್ದೀನಿ ಕೇಳಿ. ಈ ಸೂತ್ರಗಳು ಕೇವಲ ನಿಮ್ಮ ಛಲದ ಮೇಲೆ ಮತ್ತು ನೀವು ಇಲ್ಲಿ ಹೇಳಿರುವ ಸೂತ್ರಗಳನ್ನು ಪಾಲಿಸೋದ್ರ ಮೇಲೆ ನಿಂತಿದೆ. ನೀವು ಎಷ್ಟು ಶ್ರೀಮಂತರಾಗ್ತೀರಿ, ಹಣವಂತರಾಗ್ತೀರಿ ಅನ್ನೋದು. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹಣ ಖರ್ಚಾಗದೆ ಉಚಿತವಾಗಿ ಈಗಲೇ ಸಬ್ಸ್ಕ್ರೈಬ್ ಆಗಿ. ಅದರಿಂದ ನಮಗೆ ಮತ್ತಷ್ಟು ಉಪಯುಕ್ತ ವಿಡಿಯೋ ಮಾಡಲು ಸ್ಫೂರ್ತಿ ಸಿಗುತ್ತೆ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ, ಪೂರ್ತಿ ಮಾಹಿತಿ ಪಡೆದುಕೊಳ್ಳಿ. ಮೊದಲನೇದಾಗಿ ಮತ್ತು ಮುಖ್ಯವಾಗಿ, ದುಡಿಯೋ ಹಣದಲ್ಲಿ ತಿಂಗಳ ಸಂಬಳ, ದಿನಗೂಲಿ, ವರ್ಷದ ಬೋನಸ್, ನಿತ್ಯದ ವ್ಯಾಪಾರ ಎಷ್ಟಾದರೂ ಸಂಪಾದನೆ ಇರಲಿ, ಅದರಲ್ಲಿ ಮೂರನೇ ಒಂದು ಭಾಗದಷ್ಟು ಅಂದರೆ 1,000 ರೂಪಾಯಿಗಳಲ್ಲಿ 200ರಿಂದ 300 ರೂಗಳನ್ನು ತೆಗೆದಿಡಿ ಮತ್ತು ಅದನ್ನು ದುಡಿಸೋಕೆ ಹೀಗೆ ಮಾಡಿ. ಹಣವೇ ಹಣವನ್ನು ಸಂಪಾದಿಸುತ್ತೆ ನಿಮ್ಮ ಹಾಗೆ, ನೀವೇನೂ ಮಾಡಬೇಕಾಗಿಲ್ಲ. ಹಾಗೆ ತೆಗೆದಿಟ್ಟ ಹಣದಲ್ಲಿ 100 ರೂಗಳನ್ನು ಯಾವುದೇ ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ ಅಥವಾ ನಿಮ್ಮ ಬ್ಯಾಂಕ್ ಅಕೌಂಟ್ ಯಾವ ಬ್ಯಾಂಕ್ನಲ್ಲಿ ಇದೆಯೋ ಅಲ್ಲಿ ಮ್ಯೂಚುವಲ್ ಫಂಡ್, ಅದರಲ್ಲೂ ಇಂಡೆಕ್ಸ್ ಫಂಡ್ನಲ್ಲಿ ಹೂಡಿಕೆ ಮಾಡಿ. ನೀವೇ ಆನ್ಲೈನ್ ಇಂಟರ್ನೆಟ್ ಬ್ಯಾಂಕಿಂಗ್ ಅಥವಾ ನೇರ ಬ್ಯಾಂಕ್ಗೆ ಭೇಟಿ ನೀಡಿ ಹೂಡಿಕೆ ಮಾಡಿಕೊಳ್ಳಿ. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಪ್ರತಿದಿನ, ವಾರಕ್ಕೊಮ್ಮೆ, ತಿಂಗಳಿಗೊಮ್ಮೆ ಹೂಡಿಕೆ ಮಾಡಿ. SIP systematic investment plan ಮುಖಾಂತರ ನಿಮ್ಮ ಅಕೌಂಟಿಂದ ತಾನೇ ಕಂತಿನಲ್ಲಿ ಕಡಿತಗೊಳ್ಳುತ್ತೆ ಮತ್ತು ಹಣ ಹೂಡಿಕೆಯಾಗುತ್ತೆ. ಇದು ಜನಸಾಮಾನ್ಯರು, ಅತಿ ಕಡಿಮೆ ಹಣ ದುಡಿಯುವವರು ಮಾಡಬಹುದು. ಇದರಿಂದ ನಿಮಗೆ ಅತಿ ಹೆಚ್ಚು ಲಾಭ ಸಿಗುತ್ತೆ. ಬೇರೆ ಯಾವುದರಲ್ಲೂ ಇಷ್ಟೊಂದು ಗ್ಯಾರಂಟಿ ಹಣ ಸಿಗಲ್ಲ. ಮಾರ್ಕೆಟ್ ಯಾವತ್ತೂ ನಿಲ್ಲೋಲ್ಲ, ಲಾಭದಲ್ಲೇ ನಡೆಯುತ್ತೆ. ನಷ್ಟ ಆಯಿತು ಅಂದರೆ 3-4 ತಿಂಗಳಲ್ಲಿ ಮತ್ತೆ ಲಾಭದತ್ತ ಹೋಗುತ್ತೆ. ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆ ಮಾಡಿ ಹಣವನ್ನು ಸಾಧ್ಯವಾದಷ್ಟು ದಿನಗಳು, ವರ್ಷಗಳು ತೆಗೆಯದಿದ್ದರೆ ತುಂಬ ಒಳ್ಳೆಯದು. ಒಂದು ವರ್ಷದಲ್ಲಿ ಕಡಿಮೆ ಅಂದರೂ ಸಾವಿರಕ್ಕೆ 200ರಿಂದ 300 ರು ಸಿಕ್ಕೇ ಸಿಗುತ್ತೆ. ಅಲ್ಲದೆ ಒಂದು ವರ್ಷಕ್ಕಿಂತ ಹೆಚ್ಚು ಹಾಗೇ ಬಿಟ್ಟರೆ ಅದು 4-5 ವರ್ಷಗಳಲ್ಲೇ ಖಂಡಿತವಾಗಿಯೂ ಸಾವಿರಕ್ಕೆ ಸಾವಿರ ಸೇರಿಸಿ ಆದಾಯ ಬರುತ್ತೆ. ಅದರಲ್ಲೂ ಮಾರ್ಕೆಟ್ ನಷ್ಟದಲ್ಲಿದ್ದಾಗ ಏನಾದರೂ ಸಾಧ್ಯವಾದಷ್ಟು ಹಣ ಒಟ್ಟಿಗೆ ಲಂಸಮ್ ಆಗಿ ಹೂಡಿಕೆ ಮಾಡಿದರೆ ಇನ್ನೂ ಅಧಿಕ ಲಾಭ ಸಿಗುತ್ತೆ. ನನಗೆ ಹೀಗೆ ಹೂಡಿಕೆ ಮಾಡಿ 50,000ಕ್ಕೆ 5 ತಿಂಗಳಿನಲ್ಲಿ 8,000 ಸಿಕ್ಕಿದೆ.
ಸಾವಿರಕ್ಕೆ 300 ತೆಗೆದಿಟ್ಟಿದ್ರಿ, ಅದರಲ್ಲಿ 100 ಮ್ಯೂಚುವಲ್ ಫಂಡ್ಗೆ SIP ಮಾಡಿದ್ರಿ, ಮತ್ತೊಂದು 100 ನಿಮ್ಮ ಬ್ಯಾಂಕ್ನಲ್ಲಿ FDಯಲ್ಲಿಡಿ. ಇದರಿಂದ ಅತಿ ಹೆಚ್ಚು ಆದಾಯ ಆಗದು, ಹಾಗೆ ನಷ್ಟನೂ ಇಲ್ಲ. ಮಿತಿಯಾದ ಆದಾಯ ಬರುತ್ತೆ, ಅನಿರೀಕ್ಷಿತ ಖರ್ಚುಗಳಿಗೆ ಎಮರ್ಜೆನ್ಸಿ ಹಣ ಅಂತ ಸಿಗುತ್ತೆ. FDಯಲ್ಲಿ ಆಟೋ ಇನ್ವೆಸ್ಟ್, ರೀ ಇನ್ವೆಸ್ಟ್ ಅಂತ ಇರುತ್ತೆ, ಅದರಲ್ಲಿ ಹಾಕಿ. ನಿಮಗೆ ಅಗತ್ಯದ ಸಮಯ ಬರೋವರೆಗೂ ನಿರ್ದಿಷ್ಟ ಮಿತಿಯ ಬಡ್ಡಿ ಸಿಗ್ತಾನೆ ಇರುತ್ತೆ. ಇನ್ನು 1000ದಲ್ಲಿ ಉಳಿದ 100 ರು ಒಡವೆಗೆ ಅಂತ ತೆಗೆದಿಡಿ. ಚಿನ್ನ ಬೆಳ್ಳಿ ತಗೋಬೇಕಾದ್ರೆ ಹೆಸರಾಂತ ಅಂಗಡಿಗಳಲ್ಲೇ ತಗೊಳ್ಳಿ, ಎಚ್ಚರಿಕೆ ಇರಲಿ. ಅದು ಇದು ಅಂತ ಇಲ್ಲದ ಸಲ್ಲದ ಮೇಕಿಂಗ್ ಚಾರ್ಜ್, ವೇಸ್ಟೇಜ್ ಅಂತ ಸುಖ ಸುಮ್ಮನೆ ಹಣ ಪೀಕ್ಸಲ್ಲ. ಏಕೆಂದರೆ ಅವರಿಗೆ ಅವರ ಅಂಗಡಿ ಹೆಸರು ಮುಖ್ಯವಾಗಿರುತ್ತೆ. ಹಾಗೆಲ್ಲ ಮೋಸ ಮಾಡಿದರೆ ಗ್ರಾಹಕರನ್ನು ಕಳೆದುಕೊಳ್ಳೋದಲ್ಲದೆ ಹೆಸರು ಕೂಡ ಕೆಡುತ್ತೆ. ಹೆಸರಾಂತ ಒಡವೆ ಅಂಗಡಿಗಳಲ್ಲಿ ತಿಂಗಳ ಸ್ಕೀಮ್, ವರ್ಷದ ಸ್ಕೀಮ್ಗಳಿಗೆ ಸೇರಿ ನಿಗದಿತ ಸಮಯದ ನಂತರ ಒಡವೆ ತಗೊಂಡ್ರೆ ಕಡಿಮೆ ಅಂದರೂ 3ರಿಂದ ಹೆಚ್ಚು ಅಂದರೆ 25ರಿಂದ 30%ವರೆಗೆ ಮೇಕಿಂಗ್ ಚಾರ್ಜ್, ವೇಸ್ಟೇಜ್ ಉಳಿಸಬಹುದು. ಇದರ ಬಗ್ಗೆ ಇನ್ನಷ್ಟು ಸುದೀರ್ಘ ಮಾಹಿತಿ ಈಗಾಗಲೇ ಯೂಟ್ಯೂಬ್ನಲ್ಲಿ ಹಾಕಿದ್ದೀನಿ. ದಯವಿಟ್ಟು ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಕೊಟ್ಟಿರ್ತೇನೆ, ಅದನ್ನು ಪೂರ್ತಿಯಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಚಿನ್ನ ಮತ್ತು ಬೆಳ್ಳಿ ಕಡಿಮೆ ಆಗೋವರೆಗೂ ಕಾಯಿರಿ. ಆ ವರ್ಷದಲ್ಲಿ ಸಾಮಾನ್ಯ ಆಗಸ್ಟಿಂದ ಅಕ್ಟೋಬರ್ ಒಳಗೆ ಕೇವಲ 5ರಿಂದ 15 ದಿನಗಳು ಮಾತ್ರ ಕಡಿಮೆ ಬೆಲೆ ಆಗುತ್ತೆ. ಆಗ ಮಾತ್ರ ಯಾವುದಾದರೂ ವರ್ಷದ ಸ್ಕೀಮ್ಗೆ ಸೇರಿಕೊಳ್ಳಿ. ಇನ್ನು ತಿಂಗಳ ಸ್ಕೀಮ್ಗೆ ಯಾವಾಗಲಾದರೂ ಸೇರಿಕೊಳ್ಳಿ. ಇದರಿಂದ ಬೇರೆಯವರಿಗಿಂತ ಕಡಿಮೆ ಹಣದಲ್ಲಿ ನೀವು ಒಡವೆ ತಗೊಳ್ಳೋಕೆ ಆಗುತ್ತೆ. ಆದರೆ ಸ್ವಲ್ಪ ಸಮಯ ಹೆಚ್ಚು ಹಿಡಿಯುತ್ತೆ. ತುರ್ತಾಗಿ ಹಣ ಬೇಕಾದರೆ ನಿಮ್ಮ ಬ್ಯಾಂಕ್ನಲ್ಲಿ ಚಿನ್ನದ ಮೇಲೆ ಸಾಲ ತಗೊಳ್ಳಿ. ಅಲ್ಲಿ ಇಲ್ಲಿ ಕೈ ಸಾಲ ಮಾಡಬೇಡಿ. ಅತಿಯಾದ ಬಡ್ಡಿನೂ ಇರಲ್ಲ, ಬಡ್ಡಿಗೆ ಬಡ್ಡಿ ಚಕ್ರ ಬಡ್ಡಿನೂ ಆಗಲ್ಲ. ಗೃಹ ಸಾಲದ ಹಾಗೆ ಎರ್ರಬಿರ್ರಿ ಕಡ್ಡಾಯ EMI ಕೂಡ ಇರಲ್ಲ. ಅನುಕೂಲ ಆದಾಗ ಎಷ್ಟು ಆಗುತ್ತೋ ಅಷ್ಟು ಹಣ ಕಟ್ಟಿ ಒಂದು ವರ್ಷದಲ್ಲಿ ಒಡವೆ ಬಿಡಿಸ್ಕೊಳ್ಬೋದು. ಒಂದು ವೇಳೆ ವರ್ಷದಲ್ಲಿ ಒಡವೆ ಸಾಲ ಪೂರ್ತಿ ತೀರಿಸಲಾಗದಿದ್ದರೆ ಎಷ್ಟು ಆಗುತ್ತೋ ಅಷ್ಟು ಅಸಲು ಕಟ್ಟಿ ಮತ್ತು ಪೂರ್ತಿ ಆ ವರ್ಷದ ಬಡ್ಡಿ ಕಟ್ಟಿ ಒಡವೆ ಮೇಲಿನ ಸಾಲನ ರಿನಿವಲ್ ಮಾಡ್ಕೋಬೋದು. ಇದರಿಂದ ಬಾಕಿ ಇರುವ ಅಸಲಿಗೆ ಮತ್ತೊಂದು ವರ್ಷ ಹೆಚ್ಚು ಅವಧಿ ಸಿಗುತ್ತೆ. ಅತಿಯಾಗಿ ಸುಖ ಸುಮ್ಮನೆ ಮಿತಿ ಇಲ್ಲದೆ ಖರ್ಚು ಮಾಡಬೇಡಿ. ಎಷ್ಟೇ ಅಂದ್ಕೊಂಡ್ರೂ ಮೆಗಾ ಮಾರ್ಟ್, ಶಾಪಿಂಗ್ ಮಾಲ್ ಅಲ್ಲಿಗೆಲ್ಲ ಹೋದ ಕೂಡಲೇ ಮತ್ತು ಆನ್ಲೈನ್ ಶಾಪಿಂಗ್ನಲ್ಲೂ ಇದು ತಗೊಳ್ಳೋಣ ಅದು ತಗೊಳ್ಳೋಣ ಅನಿಸುತ್ತೆ. ಮನಸ್ಸನ್ನು ಹಿಡಿತದಲ್ಲಿ ಇಟ್ಕೋಬೇಕು. ಕ್ರೆಡಿಟ್ ಕಾರ್ಡ್ ಬೇಡವೇ ಬೇಡ. ಪರ್ಸ್ನಲ್ಲಿ ಸ್ವಲ್ಪನೇ ಹಣ ಇಟ್ಕೊಂಡು ಹೋಗಿ, ಆಗ ಹೆಚ್ಚು ಖರ್ಚು ಮಾಡಲು ಅವಕಾಶ ಇರೋಲ್ಲ. ಏನಾದರೂ ವಸ್ತು ತಗೊಳ್ಳೋದಿದ್ರೆ ತಾಮ್ರ, ಹಿತ್ತಾಳೆ, ಬೆಳ್ಳಿ, ಚಿನ್ನ ಈ ರೀತಿಯ ವಸ್ತುಗಳನ್ನೇ ಅಗತ್ಯಕ್ಕೆ ತಕ್ಕಂತೆ ತೆಗೆದುಕೊಳ್ಳಿ. ಅವು ಇದ್ದರೂ ಬೆಲೆ, ಒಡೆದು ಹೋದರೂ ಬೆಲೆ. ಪ್ಲಾಸ್ಟಿಕ್, ಸ್ಟೀಲ್, ಅಲ್ಯೂಮಿನಿಯಂ ವಸ್ತುಗಳನ್ನು ಆದಷ್ಟು ಕಡಿಮೆ ಮಾಡಿ.
ಈ ವಸ್ತುಗಳನ್ನು ಆದಷ್ಟು ಕಡಿಮೆ ಬಳಸೋದ್ರಿಂದ ಆರೋಗ್ಯಕ್ಕೆ ಅಷ್ಟೇ ಅಲ್ಲ, ಆಗಾಗ ಜೇಬಿಗೂ ಕತ್ತರಿ ಬೀಳುವುದಿಲ್ಲ. ಇನ್ನು ಮಕ್ಕಳು ಕೇಳ್ತಾರೆ ಅಂತ, ಅಳ್ತಾರೆ ಅಂತ, ಹಠ ಮಾಡ್ತಾರೆ ಅಂತ ಬೇಕಾಬಿಟ್ಟಿ ಏನನ್ನೂ ಕೊಡಿಸಬೇಡಿ. ಏನು ಅಗತ್ಯವಾಗಿ ಬೇಕೋ ಅದನ್ನು ಎಷ್ಟು ಬೇಕೋ ಅಷ್ಟು ಮಾತ್ರ ಕೊಂಡ್ಕೊಳ್ಬೇಕು. ಸ್ವಂತ ಜಾಗಕ್ಕೆ ಮನೆಗೆ ಆಸೆ ಪಡದೆ ಬಾಡಿಗೆ ಮನೆಯಲ್ಲಿ ಇದ್ದರೆ ತುಂಬ ಒಳ್ಳೆಯದು. ಯಾಕೆ ಅಂತೀರಾ? ಯಾವಾಗ ಬೇಕಿದ್ದರೂ ಅನುಕೂಲಕ್ಕೆ ತಕ್ಕಂತೆ ಅನುಕೂಲಕ್ಕೆ ಇರುವಂಥ ಊರಿನಲ್ಲಿ ಬಾಡಿಗೆ ಮನೆ ಮಾಡ್ಕೋಬೋದು. ನಮ್ಮ ಕೆಲಸ ಎಲ್ಲಿ ಸಿಗುತ್ತೋ ಅಲ್ಲಿ. ಸಂಸಾರ ಕುಟುಂಬ ಒಟ್ಟಿಗೆ ಕೂಡ ಇರ್ಬೋದು. ಸ್ವಂತ ಮನೆ ಆದರೆ ಮತ್ತೆ ಅಲ್ಲಿ ಸಂಸಾರನ ಬಿಟ್ಟು ದುಡಿಯೋರು ಮಾತ್ರ ಬೇರೆ ಹೋಗಿ ದುಡಿಬೇಕಾಗತ್ತೆ. ನಾವು ಕೂಡ ಕೆಲಸದ ನಿಮಿತ್ತ ಸ್ವಂತ ಮನೆ ಬಿಟ್ಟು ಬಾಡಿಗೆ ಮನೆಯಲ್ಲಿ ಇದ್ದೀವಿ. ಸ್ವಂತ ಮನೆ ಕಟ್ಟಲು ಮಾಡಿದ ಸಾಲಕ್ಕೆ ಮತ್ತು ಸ್ವಂತ ಮನೆ ಕೊಳ್ಳಲು ಮಾಡಿದ ಸಾಲಕ್ಕೆ ಬಡ್ಡಿ ಕಟ್ಟುವುದೇ ದೊಡ್ಡ ಹಣದ ಖರ್ಚು. ಎಷ್ಟೇ ಕಷ್ಟ ಆದರೂ ಸುಖ ಸುಮ್ಮನೆ ಕೊಡುವವರು ಇದ್ದಾರೆ ಅಂತ ಸಾಲದ ಸುಳಿಗೆ ಬೀಳಬೇಡಿ. ದುಡಿದ ಹಣ ಮತ್ತು ಉಳಿತಾಯದ ಹಣ ಸಾಲ ಮರುಪಾವತಿಗೆ ಸಾಲದಾಗುತ್ತೆ. ಗೃಹ ಸಾಲ ತಗೊಳ್ಳಲೇಬೇಕು ಅಂದರೆ ಆದಷ್ಟು ಹೆಚ್ಚು ಭಾಗ ಡೌನ್ ಪೇಮೆಂಟ್ ಮುಂಗಡ ಪಾವತಿ ಮಾಡಿ. ಆಗ ಬಡ್ಡಿ ಕಟ್ಟೋದು ಸ್ವಲ್ಪ ಕಡಿಮೆಯಾಗುತ್ತೆ. ಅಲ್ಲದೆ 6 ತಿಂಗಳಿಗೊಮ್ಮೆ ಬ್ಯಾಂಕ್ಗೆ ತೆರಳಿ ಗೃಹ ಸಾಲದ ಮೇಲಿನ ಬಡ್ಡಿ ದರವನ್ನು ಪರಿಶೀಲನೆ ಮಾಡಿಸಿ ಕಡಿಮೆ ಮಾಡಲು ಕೇಳಿಕೊಳ್ಳಿರಿ. ಅಲ್ಲದೆ ಯಾವ್ಯಾವಾಗ ಎಷ್ಟೆಷ್ಟು ಹಣ ಕಟ್ಟೋಕೆ ಸಾಧ್ಯನೋ ಅಷ್ಟು ಮಧ್ಯ ಮಧ್ಯ ಪ್ರೀಪೇಮೆಂಟ್, ಪಾರ್ಷಿಯಲ್ ಪೇಮೆಂಟ್ ಮಾಡಿ. ಆಗಲೂ ಬಡ್ಡಿ ಹಾಗೂ EMI, easy monthly instalment, ತಿಂಗಳ ಕಂತಿನ ಹಣ ಕೂಡ ಕಡಿಮೆಯಾಗುತ್ತೆ. ಹಾಗೂ ನಿಮಗೆ ಸಂಬಳ ಸಂಪಾದನೆ ಹೆಚ್ಚಾದಂತೆ EMI ತಿಂಗಳ ಕಂತು ಹೆಚ್ಚಿಗೆ ಮಾಡಿಸಿ. ಇದರಿಂದ ಬೇಗ ಸಾಲ ತೀರುತ್ತೆ ಮತ್ತು ಬಡ್ಡಿನೂ ತುಂಬ ಕಡಿಮೆಯಾಗುತ್ತೆ. ನನಗೊಂದು ನನ್ನ ಮಕ್ಕಳಿಗೊಂದು ಅಂತ ಎಲ್ಲೆಂದರಲ್ಲಿ ಹಾಗೂ ಸಿಕ್ಕ ಸಿಕ್ಕ ಸೈಟು, ನಿವೇಶನ, ಮನೆಗಳನ್ನು ತುಂಬ ಕಡೆ ಇನ್ವೆಸ್ಟ್ಮೆಂಟ್ ಅಂತ ತಗೋಬೇಡಿ. ಭ್ರಮೆ ಬೇಡ. ಬಾಡಿಗೆದಾರರಿಲ್ಲದೆ, ರೀಸೇಲ್ಗೆ ಕೊಳ್ಳುವವರಿಲ್ಲದೆ ಖಾಲಿ ಬಿದ್ದಿವೆ ಎಷ್ಟೋ ಮನೆಗಳು. ಅದನ್ನು ಖರೀದಿಸಲು ಹೂಡಿದ ಹಣನೂ ಪೋಲು. ಮನೆ ಆದರೆ ಅದು ಪಾಳು ಬೀಳುವ ಭೀತಿ, ಇನ್ನು ಅಪಾರ್ಟ್ಮೆಂಟ್ ಆದರೆ ಮೇಂಟೆನೆನ್ಸ್ ಚಾರ್ಜಸ್ ಬೇರೆ, ವಿಲ್ಲಾ ಆದರೆ ಸೆಕ್ಯೂರಿಟಿ ಮತ್ತು ತೋಟದ ಮಾಲಿ ಅಂತ ಹೆಚ್ಚು ಹೊರೆ, ಜೊತೆಗೆ ಸಾಲದ ಬರೆ. ಮನೆಗೊಂದು ಕಾರು ಇರಲಿ ಅಂತಿದ್ರು ಆಗ, ಈಗ ಮನೆ ಮಂದಿ ತಲೆಗೊಂದು ಅಂತ ಮುಗಿಬಿದ್ದು ತಗೋತಿದ್ದಾರೆ. ದುಡ್ಡು ಇರೋರು ಖರ್ಚು ಮಾಡೋಕೆ ದಾರಿ ಹುಡುಕ್ತಾರೆ, ಅದಕ್ಕೆ ತಗೋತಾರೆ. ಆದರೆ ನಮ್ಮ ಮಿಡಲ್ ಕ್ಲಾಸ್ ಜನಕ್ಕೆ ಏನಾಗಿದೆಯೋ ಗೊತ್ತಿಲ್ಲಪ್ಪ, ಜೀವನ ನಡೆಸೋಕೆ ಅಂತ ತಗೊಂಡ್ರೆ ಪರವಾಗಿಲ್ಲ, ಆದರೆ ಶೋಕಿಗೆ ಅಂತ ತೋರ್ಪಡಿಕೆಗೆ ಅಂತ ಸಾಲ ಸೋಲ ಮಾಡಿ ತಗೋತಿದ್ದಾರೆ. ಅಗತ್ಯ ಇದೆಯಾ? ಒಮ್ಮೆ ಯೋಚಿಸಿ ನೋಡಿ. ಆಫೀಸ್ಗೆ ಒಬ್ಬ ಹೋಗೋಕೆ ಅಂತ ಕಾರ್ ತಗೊಂಡ್ರೆ ಟ್ರಾಫಿಕ್ ಜಾಮ್ ಆಗದೆ ಇರುತ್ತಾ? ಎಷ್ಟೇ ದೊಡ್ಡದಾದ ಅಗಲವಾದ ರೋಡ್ ಮಾಡಿದರೂ ಅದು ಸಾಕಾಗಲ್ಲ.
ಫ್ಯಾಮಿಲಿ ಜೊತೆ ಔಟಿಂಗ್ ಹೋಗೋದು ಅಪರೂಪಕ್ಕೆ ಅಲ್ವಾ? ಸ್ವಂತ ಗಾಡಿನೇ ಬೇಕು ಅಂತ ಇಲ್ಲ, ಬಾಡಿಗೆ ಕಾರ್ ತಗೊಂಡು ಹೋಗ್ಬಹುದಲ್ವಾ? EMI, interest, ಬಡ್ಡಿ ಅಂತ ಕಟ್ಟೋ ದುಡ್ಡಲ್ಲೇ ಆರಾಮಾಗಿ ಅಡ್ಡಾಡಬಹುದು. ಅಸಲಾದರೂ ಮಿಗುತ್ತೆ. ಇನ್ನು ಅದಕ್ಕೆ ಪೆಟ್ರೋಲ್, ಡೀಸೆಲ್, ಗ್ಯಾಸ್ ಅಂತ ಮೇಲಿನ ಖರ್ಚು ಬೇರೆ. ಈ ದುಡ್ಡನ್ನೆಲ್ಲ ಉಳಿಸಿದರೆ ಅಲ್ಲೇ ಆಯ್ತಲ್ಲ. ಮಿಡಲ್ ಕ್ಲಾಸ್ ಅಂತ ಕರೆಸಿಕೊಳ್ಳೋ ಜನರು ಕೂಡ ಶ್ರೀಮಂತರಾಗಬಹುದು ಅಲ್ವಾ? ದುಡ್ಡೇ ದುಡ್ಡನ್ನು ದುಡಿಯುತ್ತೆ, ದುಡ್ಡೇ ದುಡ್ಡನ್ನು ಬೆಳೆಸುತ್ತೆ. ದುಡ್ಡು ಕೈಯಲ್ಲಿದ್ದರೆ ಹೆಚ್ಚು ಲಾಭ ತರುವ, ನಿದ್ದೆ ಮಾಡುವಾಗಲೂ ಸಂಪಾದಿಸುವ ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆ ಮಾಡಿ. ನಷ್ಟನೂ ಕಡಿಮೆ, ಲಾಭನೂ ಜಾಸ್ತಿ. ಮ್ಯೂಚುವಲ್ ಫಂಡ್ ಬಗ್ಗೆ ಒಂದು ಸವಿಸ್ತಾರವಾದ ಉಪಯುಕ್ತ ಮಾಹಿತಿಯುಳ್ಳ ವಿಡಿಯೋ ಮಾಡ್ತೀನಿ, ನೋಡಿ. ನೀವು ವಿವರ ತಿಳ್ಕೊಳ್ಳಿ ಮತ್ತು ಹೂಡಿಕೆ ಮಾಡಿ. ತಡವಾಗಿ ಆದರೂ ಹಣವಂತರಾಗಿ. ಬೇರೆ ಯಾವುದಾದ್ರೂ ವಿಷಯಕ್ಕೆ ಸಂಬಂಧಪಟ್ಟ ವಿಡಿಯೋ ಮಾಡಬೇಕಿದ್ರೆ ಕಮೆಂಟ್ನಲ್ಲಿ ತಿಳಿಸಿ. ನೀವೇ ಟ್ರೇಡಿಂಗ್ ಮಾಡೋದಾದರೆ ಎಚ್ಚರಿಕೆ ಇರಲಿ. ಆಳವಾಗಿ ಅಧ್ಯಯನ ಮಾಡಿ ನಂತರ ಶೇರ್ ಮಾರ್ಕೆಟ್ನಲ್ಲಿ ಟ್ರೇಡಿಂಗ್ ಮಾಡಿ. ಈ ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಅಗತ್ಯವಿರುವವರಿಗೆ ಶೇರ್ ಮಾಡಿ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವಸನ್ಮಂಗಳಾನಿ ಭವಂತು. ಮತ್ತೊಂದು ಉಪಯುಕ್ತ ಮಾಹಿತಿ ಹೊತ್ತ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ಸ್ನೇಹಿತರೆ. ಧನ್ಯವಾದಗಳು.